ಗರ್ಭಕೋಶದ ಕ್ಯಾನ್ಸರ್ ಅಂತ 2 ವರ್ಷ ಆಯ್ತು. ಬೇರೆ ಎಲ್ಲಾದ್ರೂ ತೋರಿಸಂಗೆ ತೋರಿಸಿಲ್ಲ ಅಂದ್ರೆ ನಾನು ಇದ್ರಲ್ಲೇ ಇದಾಗ್ತೀನಿ ಅಂತೇಳಿ ಊಟ ಮಾಡ್ತಾ ಇರ್ಲಿಲ್ಲ, ಓಡಾಡಕ್ ಆಗ್ತಾ ಇರ್ಲಿಲ್ಲ. ಪುನರ್ಜನ್ಮ ಹಾಸ್ಪಿಟಲ್ ಈ ತರ ಕ್ಯಾನ್ಸರ್ಗೆ ನೇರ ಸಾಕ್ಷಿ ಅಂತ ಗೊತ್ತಾಯ್ತು. ದುಡ್ಡೆಲ್ಲ ಮುಖ್ಯ, ನಮ್ಮ ತಾಯಿ ಪ್ರಾಣ ಮುಖ್ಯ. ಚೆನ್ನಾಗಿದ್ದಾರೆ. ನಮಸ್ತೆ ಮೇಡಮ್. ನಮ್ಮ ಚಿಕ್ಕಬಳ್ಳಾಪುರದಿಂದ ನಮ್ಮ ತಾಯಿಯವ್ರಿಗೆ Narasamma ಅಂತ, ವಯಸ್ಸು 65 ವರ್ಷ. ಆದ್ಮೇಲೆ ಬಿಳಿ ಹೊಟ್ಟೆ ಓದ್ತಾಯಿತ್ತು. ಲೋಕಲ್ ಅಲ್ಲೇ ಅಲ್ಲೇ ಹಾಸ್ಪಿಟಲ್ ತೋರಿಸಿದ್ರೆ ಅಲ್ಲಿ ಅವ್ರ ಗರ್ಭಕೋಶದ ಕ್ಯಾನ್ಸರ್ ಅಂತ 2 ವರ್ಷ ಆಯ್ತು. ಅಲ್ಲಿ ಕರ್ಕೊಂಡು ಹೋದ್ರೆ ಅಲ್ಲೇ ಎಲ್ಲ ರೆಕಾರ್ಡ್ಸ್ ಎಲ್ಲ ರೆಡಿ ಮಾಡಿಸಿದ್ರೆ ಕೀಮೋಗೆ ಮತ್ತೆ ರೇಡಿಯೇಷನ್ಗೆ ಇದ್ ಮಾಡಿದ್ರು. ಮಾಡಿದ್ಮೇಲೆ ನಾನು ತಗೊಳಲ್ಲಪ್ಪ, ಬೇರೆ ಎಲ್ಲಾದ್ರೂ ತೋರಿಸಂಗೆ ತೋರಿಸಿಲ್ಲ ಅಂದ್ರೆ ನಾನು ಇದ್ರಲ್ಲೇ ಇದಾಗ್ತೀನಿ ಅಂತೇಳಿ. ಇದ್ರ ಮತ್ತೆ ನಾವು ಯೂಟ್ಯೂಬ್ ಅಲ್ಲಿ ಇದನ್ನ ಸರ್ಚ್ ಮಾಡಿದಾಗ ಪುನರ್ಜನ್ಮ ಹಾಸ್ಪಿಟಲ್ ಈ ತರ ಕ್ಯಾನ್ಸರ್ಗೆ ನೇರ ಸಾಕ್ಷಿ ಅಂತ ಗೊತ್ತಾಯ್ತು. ಬಂದು ಇಲ್ಲಿ ಕಾಂಟ್ಯಾಕ್ಟ್ ಮಾಡಿದ್ ಮೇಡಮ್ ಅವ್ರನ್ನ. 3 ಕಿಟ್ ಆಯ್ತು, ಇದು 4ನೇ ಕಿಟ್ಟು. ಸ್ವಲ್ಪ ವೀಕ್ ಇದ್ರು, ಸ್ವಲ್ಪ ಅಮ್ಮಂಗೆ ಜಾಸ್ತಿ ಪ್ರಾಬ್ಲಮ್ ಆಗ್ತಾಯಿತ್ತು. ಊಟ ಮಾಡ್ತಾ ಇರ್ಲಿಲ್ಲ, ಓಡಾಡಕ್ ಆಗ್ತಾ ಇರ್ಲಿಲ್ಲ, ಎಲ್ಲ ಸುಸ್ತು, ಕಾಲು ಕೈಗಳೆಲ್ಲ ನೋವು. ಇವಾಗ ಸ್ವಲ್ಪ ಪರವಾಗಿಲ್ಲ, ಮಾಡ್ತಾರೆ, ಓಡಾಡ್ತಾರೆ, ಮಾತಾಡೋದು, ಸ್ವಲ್ಪ ಕೆಲಸ ಕಾರ್ಯಗಳೆಲ್ಲ ಚೆನ್ನಾಗಿ ಮಾಡ್ಕೊಂಡು ಆರಾಮಾಗಿದ್ದಾರೆ. ಎಲ್ಲ ಅದೇ ಮಾಮೂಲಿ ಲೋಕಲ್ ಎಲ್ಲ ತೆರೆಸ್ಮೇಲೆ ಅವರು ಹೇಳಿದ್ರು ಈ ತರ ಕ್ಯಾನ್ಸರ್ ಇದೆ ಅಂತ. ಫ್ರೆಂಡ್ಸ್ ಎಲ್ಲ ಈ ತರ ಪುನರ್ಜನ್ಮ ಹಾಸ್ಪಿಟ್ಲ್ ಇದೆ ಜಯನಗರದಲ್ಲಿ ಅಂತ ಹೇಳಿದ್ಮೇಲೆ ನಾವ್ ಇಲ್ಲಿಗೆ ಬಂದು ಅಂತ ಮೇಡಮ್ ಅವ್ರು ಭರವಸೆ ಕೊಟ್ಟಿದ್ದಾರೆ. ಖುಷಿ ಇದೆ ಮೇಡಮ್ ಅವರೇ. ದುಡ್ಡೆಲ್ಲ ಮುಖ್ಯ, ನಮ್ಮ ತಾಯಿ ಪ್ರಾಣ ಮುಖ್ಯ. ಚೆನ್ನಾಗಿದ್ದಾರೆ.